ಸುಮಾರು ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಸರ್ಕಾರ ನಿಮ್ಮಲ್ಲಿಂದನೇ ನಮಗೆ ಒಂದು ಕಣ್ಣು ತೆರೆದ ಅಂತಕ್ಕಂಥ ಮಾತನ್ನು ಹೇಳಲು ಬಯಸ್ತೇನೆ. ಏಕೆ ಅಂತಂದರೆ ನಾಲ್ಕುನೂರ ಮೂವತ್ತಾರು ಕಾಲೇಜುಗಳಲ್ಲಿ ನಾವು ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಾ ಇದ್ದೆವು. ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಿದ್ದೆವು. ಮೊನ್ನೆ ಹೋದ ತಿಂಗಳ ಇಪ್ಪತ್ತೆರಡನೇ ತಾರೀಕು ಗದಗದಲ್ಲಿ ನಾವೊಂದು ರಾಜ್ಯದಂತೆ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೆವು. ಅಲ್ಲಿ ಯಾಕೆ ಇಟ್ಕೊಂಡಿರೋ ಒಂದು ಉದ್ದೇಶ ಏನಂತಂತಂದರೆ, ನಮ್ಮ ಸರ್ಕಾರ ಉನ್ನತ ಶಿಕ್ಷಣ ಸಚಿವರಾದ ಎಂ ಸಿ ಸುಧಾಕರ್ ಸರ್ ಅವರು ಪದೇ ಪದೇ ಹೇಳ್ತಾ ಇದ್ದರು, ಕಾನೂನಲ್ಲಿ ತೊಡಕಿದೆ ತೊಡಕಿದೆ ಅಂತಕ್ಕಂಥ ಮಾತನ್ನು ಹೇಳ್ತಿದ್ರು. ಅದಕ್ಕೆ ಕಾನೂನು ಸಚಿವರು ಎಚ್ ಕೆ ಪಾಟೀಲ್ ಸರ್ ಅವರು ಗದಗದವರಾಗಿದ್ದರಿಂದ ನಾವು ಅಲ್ಲೇ ಒಂದು ಪ್ರತಿಭಟನೆ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೆವು. ಆ ಒಂದು ಪ್ರತಿಭಟನೆ ಮೆರವಣಿಗೆಯಲ್ಲಿ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಸರ್ ಅವರು ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿದರು. ಆ ಸಂದರ್ಭದಲ್ಲಿ ಎಚ್ ಕೆ ಪಾಟೀಲ್ ಸರ್ ಅವರು ಒಂದು ನಮ್ಮನ್ನು ಉದ್ದೇಶಿಸಿ ಮಾತನಾಡಿ ಹೇಳಿದರು, ನೀವು ಕಾನೂನು ತೊಡಕು ಕಾನೂನು ತೊಡಕು ಅಂತಂತ ಹೇಳ್ತಿದ್ದಾರೆ ಅಂದರೆ ಹೈಯರ್ ಎಜುಕೇಷನ್ನು ಮತ್ತು ನಮ್ಮ ಕಾನೂನು ಮಧ್ಯದಲ್ಲಿ ಒಂದು ಸಭೆ ಇಟ್ಕೊಳ್ಳೋಣ. ಆ ಸಭೆ ಇದೇ ತಿಂಗಳು ಆಗಸ್ಟ್ ಆರು ತಾರೀಕಿಗೆ ಆಗಿರ್ತದೆ. ಆ ಸಂದರ್ಭದಲ್ಲಿ ಉನ್ನತ ಶಿಕ್ಷಣ ಸಚಿವಾಲಯದಲ್ಲಿ ಸುಮಾರು ಎಲ್ಲ ಜಿಲ್ಲೆಗಳಿಂದ ಅತಿಥಿ ಉಪನ್ಯಾಸಕರು ಅಂದರೆ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಹನುಮಂತಗೌಡ ಕಲ್ಮನಿ ಸರ್ ಅವರ ನೇತೃತ್ವದಲ್ಲಿ ಒಂದು ಸಭೆ ಕರೆಯಲಾಗಿದೆ. ಆ ಸಭೆಯಲ್ಲಿ ಸರ್ಕಾರ ನಮ್ಮನ್ನು ಮತ್ತೆ ಎಚ್ ಕೆ ಪಾಟೀಲ್ ಸರ್.